ಎಲ್ರಿಗೂ ನಮಸ್ಕಾರ.
ನಾನು ಅಟ್ಲಾಂಟನ ಕ್ಯಾಮ್ರಾ ಹೇಳಿ ಫಸ್ಟ್.
ನಾನು ಈ ಚಿತ್ರದ ನಿರ್ಮಾಪಕ. ನಾನು ಮತ್ತೆ ತರುಣ್ ಸರ್ ಇಬ್ರು ಸೇರಿ ಈ ಸಿನಿಮಾನ ನಿರ್ಮಾಣ ಮಾಡಿದ್ವಿ. ಸೊ ಬಹಳ ಒಳ್ಳೆ ಪ್ರತಿಕ್ರಿಯೆ. ನಾವು ರ್ಯಾಂಬೋ ಮಾಡಬೇಕಾದ್ರೆ ಒಂದು ಹೊಸ ಐಡಿಯಾ ತಗೊಂಡ್ಬಂದು ಸಿನಿಮಾ ಮಾಡಿದಾಗ ಅವತ್ತು ಗೆಲ್ಸಿದ್ರಿ, ಮತ್ತೆ ರ್ಯಾಂಬೋ 2 ಅಲ್ಲೂ ಗೆಲ್ಸಿದ್ರಿ, ಗುರು ಶಿಷ್ಯರಲ್ಲೂ ಗೆಲ್ಸಿದ್ರಿ, ಏಳುಮಲೆನೂ ಅದನ್ನೇ ಮಾಡ್ತಾ ಇದ್ದೀರಾ. ಅದಕ್ಕೆ ತುಂಬಾ ಧನ್ಯವಾದಗಳು. ಶುಕ್ರವಾರ ಚೆನ್ನಾಗಿ ಓಪನ್ ಆಯ್ತು, ಸಾಯಂಕಾಲಕ್ಕೆ ತುಂಬಾ ಚೆನ್ನಾಗಿ ಪಿಕಪ್ ಆಗ್ತಿದೆ. ಎಲ್ಲರೂ ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ ಎಲ್ಲಾ ಕಡೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಿದ್ದೀರಾ. ಇಲ್ಲಿ ತನಕ ಯಾವ ನೆಗೆಟಿವ್ ರಿವ್ಯೂಸ್ ಬರಲಿಲ್ಲ, ಎಲ್ಲ ಪಾಸಿಟಿವ್ ಆಗಿ ತುಂಬಾ ಇಷ್ಟಪಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸೆಲೆಬ್ರಿಟೀಸ್, ನಮ್ಮ ಇಂಡಸ್ಟ್ರಿಲಿ ಇರೋರು ಎಲ್ರಿಗೂ ಸಿನಿಮಾ ತೋರಿಸ್ಬೇಕು, ಅವರಿಂದ ಪ್ರತಿಕ್ರಿಯೆ ಪಡಿಬೇಕು ಅಂತ ಅನ್ಕೊಂಡ್ವಿ. ಹಾಗಾಗಿ ಇವ್ರನ್ನ ಎಲ್ರನ್ನೂ ಕರ್ಸಿದ್ವಿ ಇವತ್ತು. ಎಲ್ಲರೂ ತುಂಬಾ ಮೆಚ್ಚುಗೆ ಪಟ್ರು. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್, ಹಾಗೆ ನೀವೆಲ್ರಿಗೂ ಹೇಳಿ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಗೆಲ್ಸಿದ್ರೆ ನಾವು ಈ ತರ ಪ್ರಯತ್ನಗಳು ಮತ್ತೆ ಮುಂದಕ್ಕೆ ಮಾಡ್ತೀವಿ. ಹಾಗಾಗಿ ಮೊದಲನೇ ಬಾರಿಗೆ thanks. ಹೊಸ ಪ್ರಯತ್ನ ಯಾವತ್ತು ನಿಮ್ಮ ಕಡೆಯಿಂದ ಜೈ ಅಂತ ಅನ್ನಿಸ್ಕೊಂಡಿದೆ, ಹಂಗೆ ಕಂಟಿನ್ಯೂ ಮಾಡಿ. ಇದೇ ತರ ಮುಂದೆ ನಾವು ಒಳ್ಳೆ ಸಿನಿಮಾ ಕೊಡೋ ಒಂದು ತಂಡವಾಗಿ ಬೆಳೀತಾ ಬೆಳೀತಾ ಹಂತಂತಕ್ಕೂ ಹೋಗ್ತೀವಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಎಲ್ರಿಗೂ ನಮಸ್ಕಾರ. ಮತ್ತೆ ಬಂದು ಎಲ್ಲರೂ ಸಿನಿಮಾನ ನೋಡಿ, ಥಿಯೇಟ್ರಲ್ಲೇ ನೋಡಿ. Thank you.